ಇನ್ನು ನೀವು ಬಂಗಾರದ ಗಣಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ಪ್ರೆಸ್ ಅಪ್ಡೇಟ್ಸ್ಗಳಿಗಾಗಿ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಹಗಲು ಹೊತ್ತಿನಲ್ಲಿಯೇ ಮನೆಗಳ ಕಳ್ಳತನ ಯಥೇಚ್ಛವಾಗಿ ನಡೀತಾಯಿತು ಕೂಡ್ಲೆ ಕಳ್ಳರನ್ನ ಬಂಧಿಸಿ ಭಯಭೀತರಾಗಿರುವ ಜನರಿಗೆ ರಕ್ಷಣೆ ಒದಗಿಸುವ ನಿಟ್ಟನಲ್ಲಿ ಅಗತ್ಯ ಕ್ರಮ ಜರುಗಿಸಬೇಕು ಅಂತ ಭಾರತೀಯ ಕಮ್ಯುನಿಸ್ಟ್ ಪಕ್ಷ ಸಿಪಿಐ ತಾಲೂಕು ಘಟಕ ಮೇ ಇಪ್ಪತ್ನಾಲ್ಕರಂದು ಕೂಡ್ಲಿಗಿ ಡಿವೈಎಸ್ಪಿ ಅವರಿಗೆ ಹಕ್ಕೊತ್ತಾಯ ಮಾಡಿದೆ ಪಕ್ಷದ ಪದಾಧಿಕಾರಿಗಳು ಮುಖಂಡ ಎಚ್ ವೀರಣ್ಣ ಅವರ ನೇತೃತ್ವದಲ್ಲಿ ಪೊಲೀಸ್ ಅಧಿಕಾರಿ ಮಲ್ಲೇಶಪ್ಪ ಮಲ್ಲಾಪುರ ಅವರಿಗೆ ತಮ್ಮ ಹಕ್ಕು ತಾಯ ಪತ್ರ ನಡೆಸಿದರು ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಎಚ್ ಅವೀರಣ್ಣ ಮಾತನಾಡಿ ಕಳೆದ ಒಂದು ತಿಂಗಳಿನಿಂದ ಪಟ್ಟಣದಲ್ಲಿ ಹಾಡು ಹಗಲೆ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿ ಜರುಗ್ತಾಯಿವೆ ಕಳ್ಳರು ಒಂದರ ನಂತರ ಒಂದು ಮನೆಯನ್ನ ಹಾಡು ಹಗಲೆ ಕಳ್ಳತನ ಮಾಡಿ ಲಕ್ಷಗಟ್ಟಲೆ ಬೆಲೆ ಬಾಳುವ ಬಂಗಾರ ಬೆಳ್ಳಿ ನಗದು ಹಣವನ್ನು ದೋಚುತ್ತಿದ್ದಾರೆ ಪಟ್ಟಣದ ನಾಗರಿಕರು ಹಾಗೂ ಸಾರ್ವಜನಿಕರು ಭಯಭೀತರಾಗಿದ್ದು ಆತಂಕಕ್ಕೀಡಾಗಿದ್ದಾರೆ ಪಟ್ಟಣದ ಲಕ್ಷ್ಮೀ ಬಜಾರ್ನಲ್ಲಿ ಪ್ರಮುಖ ಬೀದಿಯಲ್ಲಿ ಇರುವ ಶ್ರೀಮಾರುತಿ ಟೆಕ್ಸ್ಟೈಲ್ಸ್ನಲ್ಲಿ ಡ್ರಾದಲ್ಲಿ ಇರುವ ಅರವತ್ತು ಸಾವಿರ ನಗದು ಕದ್ದಿದ್ದಾರೆ ಸಿಸಿ ಕ್ಯಾಮೆರಾದಲ್ಲಿ ಕಳ್ಳನ ಮುಖ ಚಹರಿ ಸ್ಪಷ್ಟವಾಗಿ ದಾಖಲಾಗಿದ್ದು ಘಟನೆ ಜರುಗಿ ತಿಂಗಳಾದರೂ ಈವರೆಗೆ ಯಾವುದೇ ಕ್ರಮ ಜರುಗಿಸಿರುವ ಈ ಬಗ್ಗೆ ಮಾಹಿತಿ ಇಲ್ಲ ಲೋಕೋಪಯೋಗಿ ಇಲಾಖೆ ನೌಕರು ಆದ ಹೈದರ್ ಹಾಗೂ ನಿವೃತ್ತ ನೌಕರ ಸೋಮಶೇಖರ್ ಮನೆಯಲ್ಲಿ ಸರಣಿ ಹಗಲು ಕಳ್ಳತನ ಜರುಗಿದೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹತ್ತಿರದ ಸಿಸಿ ಕ್ಯಾಮೆರಾದಲ್ಲಿ ಕಳ್ಳರ ಚಲನವಲನ ಚಹರಿ ದಾಖಲಾಗಿದೆ ರಾಜೀವ್ ಗಾಂಧಿ ನಗರದಲ್ಲಿನ ಐದು ಮನೆಗಳಿಗೆ ಕಳ್ಳರು ಕನ್ನ ಹಾಕಿ ವಿಫಲವಾಗಿರುವ ಬಗ್ಗೆ ಇಲಾಖೆಗೆ ಅಧಿಕೃತ ಮಾಹಿತಿ ಲಭ್ಯವಾಗಿದೆ ಪಟ್ಟಣದ ಹಾಸ್ಪಿಟಲ್ ರಸ್ತೆಗೆ ಹೊಂದಿಕೊಂಡಿರುವ ಮನೆಯಲ್ಲಿ ಮೇ ಇಪ್ಪತ್ತ ಮೂರರಂದು ಹಾಡ ಹಗಲೆ ಮಧ್ಯಾಹ್ನ ಮನೆ ಬೀಗ ಮೃದು ಚಿನ್ನ ಬೆಳೆ ನಗದು ದೊಟ್ಟಿಸಿದ್ದಾರೆ ಕೂಡ್ಲಿಗೆ ಪಟ್ಟಣದ ದುಸ್ಥಿತಿ ಹೀಗೆ ಮುಂದುವರಿದರೆ ನಿರಂತರವಾಗಿ ಜರುಗುತ್ತಿರುವ ಸರಣಿ ಕಳ್ಳತನ ಪ್ರಕರಣಗಳು ಕಳ್ಳರಿಗೆ ಕಡಿವಾಣ ಹಾಕಿ ಭಾಗಪ ಹಕ್ಕುತ್ತಾಯ ವಿಜಯನಗರ ಜಿಲ್ಲೆ ಪಟ್ಟಣದಲ್ಲಿ ಹಗಲು ಹೊತ್ತಿನಲ್ಲಿ ಮನೆಗಳ ಕಳ್ಳತನ ಯಥೇಚ್ಛವಾಗಿ ಇದೆ ನನಗೆ ಮದಾಗ ಅಧಿಕಾರಿ ಇಲ್ಲ ಅದು ಕೂಡ ನಾವು ಹೇಳಿ ನನಗೆ ಗೊತ್ತಿಲ್ಲ ಯಾಕಪ್ಪ ಅಂತ ಹೇಳಿದ್ರೆ ಗೊತ್ತಿರಬೇಕು ಈಗಾಗಲೇ ನಾವೇನೋ ವಿಚಾರ ಪ್ರಸ್ತಾಪ ಮಾಡಿದೀರಿ ನಾವು ಪೊಲೀಸ್ ಇಲಾಖೆ ಯಾಕೆ ಆಗಲ್ಲ ಈಗಾಗಲೇ ಘಟನೆ ಆಗ್ತಾ ಇದೆ ಇಲ್ಲ ಅಂತಲ್ಲ ಅದಕ್ಕೆ ನಾವು ಪೊಲೀಸ್ ಈಗಾಗಲೇ ಎಷ್ಟು ಕೊಂಡ್ಕೊಂಡಿದ್ದೀವಿ ನಾವು ನಮ್ಮ ಪೊಲೀಸ್ ಇಲಾಖೆ ಏನಾದರೂ ನಮ್ಗೆ ತಗೋಬೇಕಲ್ಲ ನಾವು ನಾವೆಲ್ಲರಿಗೂ ಮಾಹಿತಿ ಕೊಡ್ತಾ ಇದೀವಿ ಈಗ ಆಟೋ ರಿಕ್ಷಾ ಮುಖಾಂತರ ನಾವೆಲ್ಲರಿಗೂ ಮಾಹಿತಿ ಕೊಡ್ತಾ ಇದ್ದೀವಿ ಏನಪ್ಪ ಅಂತ ಹೇಳಿದ್ರೆ ನೀವು ಮನೆಯಲ್ಲಿ ಯಾವುದೋ ಬೆಳೆ ಬಿಡೋಕೆ ಕೊಡಬೇಡಿ ಯಾವ್ದೋ ಒಂದು ಮನೆ ಬಿಟ್ಟು ಹೋಗ್ತಿರ್ಬೇಕಾದ್ರೆ ಅಕ್ಕ ಮಾಹಿತಿ ತಿಳಿಸಿ ಇಲ್ಲ ಬಂದ್ರೆ ಪೊಲೀಸರು ಮಾಹಿತಿ ಕೊಡಿ ಅಂತ ಕೂಡ ಆ ವಿಚಾರ ಹೇಳ್ತಾ ಇದ್ದೀವಿ ಅದೇ ರೀತಿಯಾಗಿ ನಾವೆಲ್ಲ ಉತ್ತಮ ಅವರ ಮನೆಗಳು ಕೂಡ ಹೋಗಿ ಅಂತ ಕಂಪೆಂಟ್ ಮುಖಾಂತರ ಅವರೆಲ್ಲ ಮಾಹಿತಿ ಕೊಡ್ತಾ ಇದೀವಿ ಇವಾಗ ಅದು ಕೂಡ ನಿನ್ನೆ ಮತ್ತೆ ಅದೊಂದು ಘಟನೆ ನಡೆದಿದೆ ಆಮೇಲೆ ಪೊಲೀಸ್ ಇರೋದ್ರಿಂದ ಏನು ತಮಗೆ ಅಂತ ಹೇಳಿದ್ರೆ ಆದಷ್ಟು ನಾವು ಯಾವುದೋ ಒಂದು ಹೆದರಿಕೆ ಇಲ್ಲ ಆದರೆ ಯಾವ್ದೋ ನಿಜ್ ಇಲ್ಲವಾದ್ರೆ ಪೊಲೀಸ್ ಇಲಾಖೆಯಿಂದ ಮುಖ್ಯವಾಗಿ ಮಾಹಿತಿ ಕೊಡಿ ನಮ್ಮ ಇಲಾಖೆಗಾಗಲಿ ನಿಮಗೆಲ್ಲ ಗೊತ್ತಿರಬೇಕು ಒಂದು ನೂರ ಹನ್ನೆರಡು ನಂಬರ್ ನಂಬರು ಕೊಟ್ಟಿದ್ದಾರೆ ಅದೇನಪ್ಪ ಅಂತ ಹೇಳಿ ಯಾವುದೇ ಇರಲಿ ಏನೇ ಇರಲಿ ನಿಮ್ಗೆ ಯಾವುದೇ ಒಂದು ವಿಚಾರ ಪೊಲೀಸ್ ಇಲಾಖೆ ಮಾಹಿತಿ ಕೊಡಬೇಕಿತ್ತು ಅಂತ ಹೇಳಿದ್ರೆ ಅದು ನಾವು ಧೈರ್ಯವಾಗಿ ಕೊಟ್ಟರೆ ಪೊಲೀಸ್ ಅವರಿಂದ ಅಲರ್ಟ್ ಟೈಪ್ ಪೊಲೀಸರು ಏನೋ ಕೆಲಸ ಮಾಡೋಕ್ಕಾಗುತ್ತೆ ಹಾಗಾಗಿ ನಿಮಗೆಲ್ಲ ಗೊತ್ತಿರಬೇಕು ನಮ್ಮ ಪಿ ಎಸ್ ಆಯಿತು ಆಯಿತು ನಮ್ಮ ಡಿ ಎಸ್ ಪಿದಾಯ್ತು ನಮ್ಮ ಸಿ ಫೈದಾಯಿತು ಎಲ್ಲರೂ ಮೊಬೈಲ್ ನಂಬರ್ ಅದಾವೆ ಸೊ ನಿಮಗೆಲ್ಲ ವಿಚಾರ ಇದಾವೆ ನಾವು ದಯವಿಟ್ಟು ಏನಾಗಿದ್ದಾಗ ಆ ನಮಗೆ ಮಾಹಿತಿ ಕೊಡಿ ನಾವು ಪೊಲೀಸರು ಅಟೆಂಡ್ ಮಾಡ್ತೀವಿ ಏನಂತ ಮಾಡ್ತೀವಿ ಸರ್ ಆಮೇಲೆ ಒಂದು ವಿಚಾರ ಸರ್ ಈ ಕೆ ಎಸ್ ಆರ್ ಟಿ ಸಿ ಬಸ್ ಒಳಗೆ ಈಗ ಓವರ್ಲೋಡ್ ಅಂದ್ರೆ ನಾನು ಮೊನ್ನೆ ಒಂದು ಬಸ್ ಸರ್ ಒನ್ ಟ್ವೆಂಟಿ ಮೆಂಬರ್ ಸರ್ ನಾವು ದಯಮಾಡಿ ಅದಕ್ಕೆ ಆ ರಾತ್ರಿ ನಡೀತಾ ಇದ್ದಾವೆಗಿಂತ ಹಗಲುವರ್ ನಡೀತಿದ್ದೇವೆ ಅದರಲ್ಲಿ ಪೊಲೀಸ್ ಇಲಾಖೆಗೆ ಈಗಾಗಲೇ ಮಾಹಿತಿ ಇದೆ ಮತ್ತು ಇನ್ನು ಕೆಲವು ನನಗೆ ಈಗಾಗಲೇ ವಾಟ್ಸಪ್ಗಳು ವಿಡಿಯೋಗಳಲ್ಲಿ ಬಂದಿರೋ ಪ್ರಕಾರ ಕೆಲವು ಸಿ ಸಿ ಕ್ಯಾಮ್ರಾಗಳಲ್ಲಿ ಅವರ ಫೋಟೋ ಸೆರೆ ಮತ್ ಮೊನ್ನೆ ಶಾರದಾ ಸ್ಕೂಲ್ ಪಕ್ಕ ಆಸ್ಪತ್ರೆ ಹಿಂಭಾಗದಲ್ಲಿ ಸುಮಾರು ರಾತ್ರಿ ಹೊತ್ತು ಒಂದು ಎಂಟು ಜನ ಯುವಕರು ಅತ್ತಿ ಬರ್ತಾ ಇದಾರೆ ಅದು ಸಿ ಸಿ ಕ್ಯಾಮರಾದಲ್ಲಿ ಅಪ್ಲೋಡ್ ಆಗಿ ವೈರಲ್ ಆಗಿದೆ ನಾವೊಬ್ರು ಎಲ್ಲ ಚೆಟ್ಟಿ ಬರ್ಮಣ ಮತ್ತೆಲ್ಲ ಹಿಂಗಾರೆ ಆಮೇಲೆ ಬರ್ತಾ ಇದ್ದಾರೆ ಅಷ್ಟೇ ಕಳತನ ಏನು ನಡೆದಿಲ್ಲ ಅಲ್ಲಿ ಆಮೇಲೆ ಇನ್ನೊಂದು ಯಾವುದೋ ಒಂದು ಅಂಗಡಿ ಬಟ್ಟೆ ಅಂಗಡಿಗಳಲ್ಲಿ ಈಗಾಗಲೇ ಸಿ ಸಿ ಕ್ಯಾಮರಾ ಒಂದು ಊಟ ಆಗಿರ್ತಕ್ಕಂಥದ್ದು ಊಟ ಇರ್ತಕ್ಕಂಥದ್ದು ಚೆನ್ನಾಗಿ ಕಾಣ್ತಾ ಇದೆ ಆಮೇಲೆ ಐದರ ಅಂತ ಹೇಳಿ ಒಬ್ಬರು ಲೋಕೋಪಯೋಗಿ ಇಲಾಖೆ ಆಡಾಗಲೇ ಗುಡಿಮೋಟಿ ಸೋಮಶೇಖರ್ ಅಂತೇಳಿ ಒಬ್ಬರು ಅವ್ರ ಮನೆಯಲ್ಲಿ ಸಹಿತ ಆಗಿದೆ ಮತ್ತು ಅದರ ಮಧ್ಯ ಈಗ ಮೊನ್ನೆ ಒಂದು ಐದು ಅಂಕ ಮನೆಗಳು ರಾಜೀವ್ ಗಾಂಧಿ ನಗರದಲ್ಲಿ ಅಟ್ಯಾಕ್ ಮಾಡಿದ್ದಾರೆ ಟಚ್ ಮಾಡಿದ್ದಾರೆ ಅದರಲ್ಲಿ ಕಳತನ ಆಗಿದೆ ಮತ್ತೆ ಅದರ ಮಧ್ಯ ಿ ಮೂರ್ತಿ ಅಂತ ಹೇಳಿ ಅವ್ರ ಮನೆಗೂ ಸಹಿತ ಅಟ್ಯಾಕ್ ಮಾಡಿದ್ದಾರೆ ಇಲ್ಲಿ ಈ ಕಡೆ ಕಿತ್ತೂರು ರಾಣಿ ಚೆನ್ನಮ್ಮ ಹಳೆಯ ಸ್ಕೂಲ್ ಆಕಡೆ ಪಕ್ಕ ಸರ್ ನಿವೇಶನದ ಪಕ್ಕ ಅದಕ್ಕಿಂತ ಮುಖ್ಯವಾಗಿ ನಿನ್ನೆ ಸಾಯಂಕಾಲ ಸಮಯದಲ್ಲಿ ಅವರೇನು ಸೊಲ್ಲಮ್ಮ ಜಾತ್ರೆಗೆ ಹೋಗುವಂತ ಪರಿಸ್ಥಿತಿ ಹೊಸಪೇಟೆ ರಸ್ತೆಯಲ್ಲಿ ಅಂಬಾಲಿ ಅಂಜನಪ್ಪ ಅಂತಕ್ಕಂತ ಮನೆಯಲ್ಲಿ ಈಗಾಗಲೇ ಮತ್ತೆ ಬೆಳ್ಳಿ ಮತ್ತು ಬಂಗಾರ ಮತ್ತು ನಗದು ಹಣ ಅಂತ ಹೇಳಿ ಈಗ ಕಳತನ ಆಗಿದೆ ಅದು ಎಲ್ಲ ತಮ್ಮ ಪೊಲೀಸ್ ಇಲಾಖೆಯೂ ಸಹಿತ ಮಾಹಿತಿ ಇದೆ ಎಂಬುದು ಒಂದು ಭಾವನೆ ಮತ್ತು ಇಡೀ ನಮ್ಮ ತಾಲೂಕಿನ ಪ್ರತಿ ನಾಗರಿಕರಿಗೂ ಮತ್ತು ನಮಿಗೂ ಇಲಾಖೆಯ ಮೇಲೆ ಅಪಾರವಾದ ಗೌರವ ಮತ್ತು ನಂಬಿಕೆ ಮತ್ತು ಕಾಳಜಿ ಮತ್ತು ಅಭಿಮಾನ ಇದೆ ಕಾರಣ ನಾವೆಲ್ಲರೂ ನಿರ್ಭೀತಿಯಾಗಿ ಮತ್ತು ರಾಜ್ಯವಾಗಿ ಮತ್ತು ನೇರವಾಗಿ ನಾವು ಇವತ್ತು ಮತ್ತು ಮತ್ತು ಇದ್ದೀವಿ ಅನ್ನೋದಕ್ಕೆ ಕಾರಣ ನಮ್ಮ ಪೊಲೀಸ್ ಇಲಾಖೆ ಮಾಡುವಂಥ ಕೆಲಸ ಮತ್ತು ಸಹಕಾರದಿಂದ ಅದರ ಮಧ್ಯೆ ಕೆಲವು ಸಿಬ್ಬಂದಿಗಳು ಸರಿಯಾದ ರೀತಿಯಲ್ಲಿ ತಮ್ಮ ಜವಾಬ್ದಾರಿಯನ್ನು ಕೆಲಸ ಮಾಡದೆ ಈಗ ನಿರ್ಲಕ್ಷ್ಯತೆ ತೋರುವುದರಿಂದ ಈಗ ಅಧಿಕಾರಿಗಳಿಗೆ ಮತ್ತೆ ಉತ್ತರ ಕೊಡುವಂತ ಪರಿಸ್ಥಿತಿ ಮತ್ತು ಆತಂಕದ ಸಂದರ್ಭ ಬರುತ್ತೆ ನನ್ನ ಅಭಿಪ್ರಾಯ ಯಾಕಂದ್ರೆ ಕೂಡ್ಲಿಗಿ ಪಟ್ಟಣದಲ್ಲಿ ಇದುವರೆಗೂ ಆಗಿಲ್ಲ ದಿನಗಳಲ್ಲಿ ರಾತ್ರಿ ಹೊತ್ತು ಏನೋ ಆಗ್ತಿದ್ದಾವೆ ಜನರಿಗೆ ಭಯದ ವಾತಾವರಣ ನಿರ್ಮಾಣ ಆಗ್ತಿದೆ ಮತ್ತು ಭಯ ಇಂಥ ಪರಿಸ್ಥಿತಿ ಆಗ್ತಿದೆ ಬಹು ಮುಖ್ಯವಾಗಿ ಕೂಲಿಗಿ ತಾಲೂಕಿನಲ್ಲಿ ಈಗ ಬೇರೆ ಹೊರ ರಾಜ್ಯದ ಬಿಹಾರ್ ಮತ್ತು ಮಹಾರಾಷ್ಟ್ರ ಮಧ್ಯಪ್ರದೇಶ್ ಮತ್ತು ಛತ್ತೀಸ್ಗಢ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಸಾವಿರಾರು ಜನ ಕಾರ್ಮಿಕರು ಈಗ ಫ್ಯಾನು ಮತ್ತು ವಿಂಡೋ ಫ್ಯಾನ್ಗಳು ಅಂತವು ಮತ್ತು ಸೋಲಾರ್ ಅಂತವಕ್ಕೆ ಕೂಲಿ ಕಾರ್ಮಿಕರು ಬಂದಿದ್ದಾರೆ ಮತ್ತು ಅಧಿಕಾರಿಗಳು ಬಂದಿದ್ದಾರೆ ಅವ್ರು ಯಾರು ಅಲ್ಲಿ ಅವರು ಭಯ ಗೊತ್ತಿಲ್ಲ ಅವರು ಮಾಹಿತಿ ಗೊತ್ತಿಲ್ಲ ಅವ್ರು ಏನು ವೃತ್ತಿ ಮಾಡ್ತಿದ್ದಾರೆ ಅಂತೇಳಿ ಅಲ್ಲಿ ಕಳತನ ಮಾಡಿ ಮತ್ತೆ ಇಲ್ಲಿಗೆ ಬಂದು ಕೂಲಿಗಾಗಿ ಬಂದು ಸೇರಿರ್ಬೋದು ಆದರೆ ಸಾವಿರಾರು ಜನ ಇರೋದರಿಂದ ಈಗ ಸೊಂಡೂರು ತಾಲೂಕಿನ ಆ ಫ್ಯಾಕ್ಟ್ರಿ ಮತ್ತು ಫ್ಯಾನ್ ಕಂಪನಿಗಳು ಜನ ಕೂಡ ಇಲ್ಲೇ ವಾಸ ಇದಾರೆ ಅವ್ರು ಯಾರು ಸಹಿತ ನಾವಾಗಲಿ ಈಗ ನಮ್ಮ ಇಲಾಖೆಯಿಂದ ಯಾವುದೇ ಅವ್ರದ್ದು ಬಯೋಡಾಟೋ ತಗೊಂಡಿಲ್ಲ ವಿಚಾರಣೆ ಮಾಡಿಲ್ಲ ಅವರು ಕಳೆದನ ಆ ಮಾಡಿರ್ಬಹುದು ಮತ್ತು ಅವರು ಸಹಿತ ಇರಬಹುದುಂಬುದು ಒಂದು ನಮಗೆ ಅನುಮಾನ ಇನ್ನು ಎರಡನೇದು ಅಗಲತ್ತೆ ಆಗೋದ್ರಿಂದ ಈಗ ಪೊಲೀಸ್ ಅವರ ಭಾವನೆಗಳಿಂದ ಈಗ ಸ್ಥಳೀಯವರೇ ಮಾಡ್ತಾರೆ ಅನ್ನೋದು ಒಂದು ಅನುಮಾನ ಅದಕ್ಕೆ ಪೊಲೀಸ್ನವರು ಮನ್ಸು ಮಾಡಿದ್ರೆ ಯಾವ ಸಹಿತ ಇಟ್ಟದೇ ಇರುವಂತ ಮತ್ತು ಅದನ್ನ ಬೆದೇ ಇರುವಂತಹ ಇತಿಹಾಸ ಇಲ್ಲ ಯಾಕಂದ್ರೆ ಅದಕ್ಕಾಗಿರ್ತಕ್ಕಂಥ ತರಬೇತಿ ಪಡೆದಿರ್ತಾರೆ ಅವರಿಗೆ ಎಕ್ಸ್ಪೋರ್ಟ್ ಇರುತ್ತೆ ಮತ್ತು ಅನುಮಾನ ಮತ್ತೆ ಸಸ್ಪೆಕ್ಟ್ ಮಾಡುವಂತ ಮತ್ತು ಕ್ಯಾಚ್ ಮಾಡುವಂತ ಧೈರ್ಯ ಇರುತ್ತೆ ಅದಕ್ಕೆ ನಮ್ಮ ಮನವಿ ಇವತ್ತು ನಿದ್ದೆ ಇದು ನಿರಂತರವಾಗಿ ಇದೆ ರಾತ್ರಿ ಬೀಟ್ನಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ನಿರ್ವಹಿಸುತ್ತಿಲ್ಲ ಅನ್ನೋದು ನೇರವಾದ ಆರೋಪ ಯಾರವ್ರ ವ್ಯಕ್ತಿಗಳು ಎಂಬುದು ನಮಗೆ ಗೊತ್ತಿಲ್ಲ ಯಾರ ಮೇಲೆ ಒಬ್ಬರ ಮೇಲೆ ನಮ್ಮ ಆರೋಪ ಇಲ್ಲ ಫಲಿತಣಗಳು ಆಗೋದ್ರಿಂದ ನಾವು ಅನಿವಾರ್ಯವಾಗಿ ಮಾತ್ರ ಬೇರೆ ಏನಿಲ್ಲ ಇವತ್ತು ನಮ್ಮ ಭಾರತ ಕಮ್ಯುನಿಸ್ಟ್ ಪಕ್ಷ ಅವೆಲ್ಲ ಮನಗಂಡು ಈ ಕೂಡ್ಲಿಗೆ ಪಟ್ಟಣದಲ್ಲಿ ನಡೆಯುವಂತ ಮತ್ತು ಆಶಾ ಜನಗಳ ಭಯ ಮತ್ತು ಈ ಕಳ್ಳತನಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ಬೇಗನೆ ಎಚ್ಚೆತ್ತುಕೊಂಡು ಕ್ರಮ ಕೈಗೊಂಡು ಕೈಗಳನ್ನ ಇಡಬೇಕಾಗಿದೆ ಮತ್ತು ಮುಂದೆ ಕಳ್ಳತನ ಆಗೋದ ರೀತಿಯಲ್ಲಿ ಮತ್ತೆ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ತಾವು ಸಿಬ್ಬಂದಿಗಳನ್ನು ಹೆಚ್ಚು ಸಿಬ್ಬಂದಿಗಳ ಇಲಾಖೆಯಲ್ಲಿ ಮತ್ತು ಸಿಬ್ಬಂದಿಗಳು ಕರಿತನೂ ಇರಬಹುದು ಮತ್ತು ಅದನ್ನೆಲ್ಲ ಅಧಿಕಾರಿಗಳ ಹತ್ರ ಮೇಲಧಿಕಾರಿಗಳ ಹತ್ರ ಮಾತಾಡಿ ಮತ್ತು ಸಿಬ್ಬಂದಿಗಳಿಗೆ ಸಹಿತ ನೀವು ಸರಿಯಾದ ಮಾರ್ಗದರ್ಶನ ಕೊಟ್ಟು ಅವರು ಸಿಬ್ಬಂದಿಗಳು ಎಲ್ಲ ಸಿಬ್ಬಂದಿಗಳಲ್ಲ ಕೆಲವು ಸಿಬ್ಬಂದಿಗಳು ರಾತ್ರಿ ಸಮಯದ ಡ್ಯೂಟಿಯನ್ನು ಬೇಜವಾಬ್ದಾರಿತನದಿಂದ ನಮ್ಮ ನೇರವಾದ ವೈಯಕ್ತಿಕ ಎಲ್ಲರ ಪರವಾದ ಸಾರ್ವಜನಿಕರ ಅಭಿಪ್ರಾಯದ ಆರೋಪ ಇದೆ ಸಾರ್ವಜನಿಕರು ಅನೇಕ ನನಗೆ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ಕೇಳ್ತಾ ಇದ್ದಾರೆ ಹೇಳ್ತಾ ಇದೆ ಹೇಳಿ ಅದಕ್ಕೆ ಅನಿವಾರ್ಯವಾಗಿ ನಾವು ನಮ್ಮ ಪಕ್ಷದ ಪರವಾಗಿ ಪ್ರೀತಿ ವಿಶ್ವಾದದಿಂದ ನಾನು ಕೋರ್ಲಿಕ್ಕೆ ಬಂದಿದ್ದೀವಿ ಆಮೇಲೆ ಯಾವುದೇ ಪೊಲೀಸ್ ಇಲಾಖೆಯನ್ನ ಆರೋಪ ಘೋಷಣೆಯಿಂದ ಮತ್ತು ಯಾವುದೇ ಬೇರೆ ರೀತಿಯಿಂದಲ್ಲ ನಮಗೆ ಪೊಲೀಸ್ ಅವರಿಗೆ ಅದು ಬಹಳ ಆತ್ಮೀಯ ಮತ್ತು ಭಾವನೆ ಮತ್ತು ವಿಶ್ವಾಸ ಇದೆ ಒಂದು ಮನವಿಯನ್ನ ಓದಿ ಈಗ ನಮ್ಮ ಪೊಲೀಸ್ ಉಪ ಅಧೀಕ್ಷಕರಿಗೆ ಕೊಡಬೇಕಾಗಿತ್ತು ಕಾರಣಾಂತರಗಳನ್ನ ಅವರು ಈಗಾಗಲೇ ಈ ಕಳ್ಳತನವನ್ನ ಬೇದಿಸಿಕೊಂಡು ಅಂತ ಹೇಳಿದ್ರು ಅವರ ಅನುಪಸ್ಥಿತಿಯಲ್ಲಿ ಅನುಪಸ್ಥಿತಿಯಲ್ಲಿ ಪೊಲೀಸ್ ಉಪಾಧ್ಯಕ್ಷರು ಅನುಪಸ್ಥಿತಿಯಲ್ಲಿ ನಮ್ಮ ಕೂಡ್ಲಿಗಿ ಸರ್ಕಲ್ ವೃತ್ತ ಅಧಿಕಾರಿಗಳು ಸರ್ ಆಗಿರ್ತಕ್ಕಂಥ ವಿನಾಯಕ್ ಸಾರ್ ಅವರಿಗೆ ಈ ಮನವಿಯನ್ನ ಕೊಡ್ತಾ ಇದ್ದೀವಿ ಕೂಡ್ಲಿಗಿ ಪಟ್ಟಣದಲ್ಲಿ ಹಗಲು ಸಮಯದಲ್ಲಿ ಮನೆ ಕಳ್ಳತನ ಯಥೇಚ್ಛವಾಗಿ ನಡೆಯುತ್ತಿದ್ದು ಕೂಡಲೇ ಕಳ್ಳರನ್ನ ಬಂಧಿಸಿ ಭಯಭೀತರಾಗಿರುವ ಜನರಿಗೆ ರಕ್ಷಣೆ ನೀಡಿ ಮಾನ್ಯರೇ ಈ ಮೇಲೆ ತಿಳಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತ ಕಮ್ಯುನಿಸ್ಟ್ ಪಕ್ಷ ತಾಲೂಕು ಸಮಿತಿ ಕೂಡ್ಲಿಗೆ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ ಕೂಡ್ಲಿಗಿ ಪಟ್ಟಣದಲ್ಲಿ ಕೆಲವು ದಿನಗಳಿಂದ ನಿರಂತರವಾಗಿ ಹಾಡಗಲೆ ಮನೆಗಳ್ಳತನ ನಡೆಯುತ್ತಿದ್ದು ಕಳ್ಳರು ಒಂದರ ನಂತರ ಒಂದು ಮನೆಗಳನ್ನು ಲಕ್ಷಗಟ್ಟಲೆ ಬೆಲೆ ಬಾಳುವ ಬಂಗಾರ ಬೆಳ್ಳಿ ನಗದು ಹಣವನ್ನು ತೋಚುತ್ತಿರುವುದು ತಮಗೆಲ್ಲ ತಿಳಿದ ವಿಷಯವಾಗಿದ್ದು ಕಳ್ಳರ ಕಳ್ಳತನ ಮಾತ್ರ ನಿಲ್ಲದೆ ದಿನೇ ದಿನೇ ಕಳ್ಳತನ ಜಾಸ್ತಿ ಆಗುತ್ತಿದ್ದು ಪಟ್ಟಣದ ಜನರು ಭಯಭೀತರಾಗಿದ್ದಾರೆ ಉದಾಹರಣೆಯಾಗಿ ಮಾರುತಿ ಟೆಕ್ಸ್ಟೈಲ್ ಲೋಕೋಪಯೋಗಿ ಇಲಾಖೆ ನೌಕರ ಐದರ್ ಲೋಕೋಪಾಯೋಗಿ ಇಲಾಖೆ ಸೋಮಶೇಖರ್ ನಿವಾಸ ಹಾಗೂ ರಾಜೀವ್ ಗಾಂಧಿ ನಗರದಲ್ಲಿ ಐದು ಮನೆಗಳ ಮೇಲೆ ದಾಳಿ ನಂತರ ಪಿಗ್ಮಿ ಬಾಣದ ಮೂರ್ತಿ ಮನೆ ಮೇಲೆ ದಾಳಿ ಅದಾದ ನಂತರ ಅಂಬಾಲಿ ಅಂಜಿನಪ್ಪ ಮನೆಯ ಮೇಲೆ ಕಳ್ಳತನ ನಡೆದು ಬಂಗಾರ ಬೆಳ್ಳಿ ನಗದು ಹಣ ದೋಚಿತು ಮಾರುತಿ ಟೆಕ್ಸ್ಟೈಲ್ ಸಿಸಿ ಕ್ಯಾಮೆರಾದಲ್ಲಿ ಕಳ್ಳರ ಮುಖಗಳು ಸೆರೆಯಾಗಿದ್ದರೂ ಇದುವರೆಗೂ ಕಳ್ಳರನ್ನು ಬಂಧಿಸಲಾಗಿರುವುದಿಲ್ಲ ಇದರ ಮಧ್ಯ ಕೂಡ್ಲಿಗಿ ತಾಲೂಕಿನ ಸುತ್ತಮುತ್ತ ನಡೆಯುವ ಫ್ಯಾನ್ ಕಂಪನಿಗಳ ವಿಂಡೋ ಮತ್ತು ಸೋಲಾರ್ ಕಂಪನಿಗಳಿಗೆ ಹೊರ ರಾಜ್ಯಗಳಿಂದ ಸಾವಿರಾರು ಜನ ಕೂಲಿ ಕಾರ್ಮಿಕರು ಅಧಿಕಾರಿಗಳು ಕೂಡ್ಲಿಗಿ ಪಟ್ಟಣದಲ್ಲಿ ವಾಸವಿ